ಕುಮಾರಣ್ಣ, ಜೈ ಜೈ ಕುಮಾರಣ್ಣ, ಜೈ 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 ಕುಮಾರಣ್ಣ, ಜೈ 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 ಕುಮಾರಣ್ಣ. ಬಡವರ ಬಂಧು ನಮ್ಮ ಕುಮಾರಣ್ಣ, ಭೇದ ಭಾವ ಇರದ ಮನುಷ್ಯ ನನ್ನ, ಜನರ ಕೈಗೆ ಸಿಗುವ ನಾಯಕ ಅಣ್ಣ, ನೊಂದವರ ಕಣ್ಣೀರ್ ಒರೆಸೋ ಸೇವಕ ಅಣ್ಣ. ಮುಂದಿನ ಮುಖ್ಯಮಂತ್ರಿ ಕುಮಾರಣ್ಣ, ನಮ್ಮ ಕುಮಾರಣ್ಣ, ನಮ್ಮ ಕುಮಾರಣ್ಣ, ನಮ್ಮ ಕುಮಾರಣ್ಣ.
ಮಗ, ರೈತರ ಬಂಧು ಮತ್ತು ಇತ್ತೀಚಿನ ಯುವಕರಿಗೆ ರಾಜಕಾರಣಿಯ ಒಂದು ಆದರ್ಶ ರಾಜಕಾರಣಿ ವ್ಯಕ್ತಿತ್ವ ಇರುವಂಥ ಮತ್ತು ಹೆಣ್ಣು ತಾಯಿತನದ ಹೃದಯವನ್ನು ಇಟ್ಕೊಂಡಿರುವಂಥ ಮಾನ್ಯ ಶ್ರೀ ಕೇಂದ್ರದ ಮಂತ್ರಿಯಾದಂಥ, ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿಯವರ ಹುಟ್ಟುಹಬ್ಬದ ಶುಭಾಶಯಗಳು. ಈ ಒಂದು ದೇವರು ಅವ್ರಿಗೆ ಇನ್ನಷ್ಟು ಆಯುಷು ಆರೋಗ್ಯವನ್ನು ಕೊಟ್ಟು ಇನ್ನಷ್ಟು ಜನಸೇವೆಗಳನ್ನು ಮಾಡಿ ಪ್ರತಿ ಮನೆ ಮನೆಗಳಲ್ಲೂ ಅವ್ರು ಮಾಡಿರುವಂಥ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಏನು ಅತಿ ಕಡಿಮೆ ಸಮಯದಲ್ಲಿ ಜನಮನ್ನಣೆಯನ್ನು ಪಡೆದಂಥ ವ್ಯಕ್ತಿ ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ. ಅವ್ರಿಗೆ, ಅವ್ರ ಕುಟುಂಬಕ್ಕೆ, ಅವ್ರು ನಡೆಸೋಂಥ ಒಂದು ಪಕ್ಷಕ್ಕೆ, ಎಲ್ರಿಗೂ ಸಹ ದೇವರು ಒಳ್ಳೇದು ಮಾಡಲಿ ಅನ್ನೋದನ್ನು ಚಿಲುಮೆ ರವಿಕುಮಾರ್ ಫೌಂಡೇಶನ್ ವತಿಯಿಂದ ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ನಮನಗಳನ್ನು ಸಲ್ಲಿಸ್ತೀನಿ.